ಇಂದ್ರಜಿತನ ಮಾಯೆಯಿಂದ ಲಂಕೆಯು ಅಲುಗಾಡುತ್ತಿದ್ದ ಕಾಲ. ರಾಮಲಕ್ಷ್ಮಣರ ಮೇಲೆ ಭಾರೀ ಆಪತ್ತು ಬಂದಿತ್ತು. ಆ ಸಂದರ್ಭದಲ್ಲಿ ರಾವಣನು ತನ್ನ ಸಹೋದರನಾದ ಕುಂಭಕರ್ಣನನ್ನು ಯುದ್ಧಕ್ಕೆ ಕಳುಹಿಸಿದ. ನಿದ್ರೆಯಿಂದ ಎದ್ದು ಬಂದ ಕುಂಭಕರ್ಣ ಪರ್ವತದಂತೆ ಭೀಕರ. ಆತನ ಹೆಜ್ಜೆಗೆ ಭೂಮಿ ಕಂಪಿಸುತ್ತಿತ್ತು. ಯುದ್ಧಭೂಮಿಯಲ್ಲಿ ಕುಂಭಕರ್ಣನು ವಾನರ ಸೇನೆಯನ್ನು ಒಬ್ಬೊಬ್ಬರಂತೆ ನೆಲಕ್ಕುರುಳಿಸುತ್ತಿದ್ದ. ಆ ದೃಶ್ಯವನ್ನು ಕಂಡ ಹನುಮಾನ್ ಆಕ್ರೋಶದಿಂದ ಗದೆಯನ್ನು ಹಿಡಿದು ಮುಂದೆ ಬಂದ. ಧರ್ಮದ ವಿರುದ್ಧ ನಿಂತವರಿಗೆ ಇಂದು ಅಂತ್ಯ ಎಂದು ಗರ್ಜಿಸಿದ ಹನುಮಾನ್ ಆಕಾಶದ ಮೂಲಕ ಜಿಗಿದು ಕುಂಭಕರ್ಣನ ಮೇಲೆ ಆಘಾತ ನೀಡಿದ. ಕುಂಭಕರ್ಣನು ಭಾರೀ ನಗುತ್ತಾ ಹನುಮಾನ್ ಮೇಲೆ ಬೃಹತ್ ಮುಷ್ಟಿಯನ್ನೆಸೆದ. ಹನುಮಾನ್ ಚುರುಕಾಗಿ ತಪ್ಪಿಸಿಕೊಂಡು ಗದೆಯಿಂದ ಆತನ ಎದೆಯನ್ನು ಹೊಡೆದ. ಯುದ್ಧ ಕ್ಷಣ ಕ್ಷಣಕ್ಕೂ ಘೋರವಾಗುತ್ತಿತ್ತು. ಧೂಳು, ಗರ್ಜನೆ, ವೀರರ ಕೂಗು ಎಲ್ಲವೂ ಆಕಾಶವನ್ನೇ ಆವರಿಸಿತ್ತು. ಕುಂಭಕರ್ಣನು ಹನುಮಾನನ್ನು ಹಿಡಿದು ನೆಲಕ್ಕಪ್ಪಳಿಸಿದರೂ ಹನುಮಾನ್ ತಕ್ಷಣವೇ ಎದ್ದು ನಿಂತು ರಾಮನ ನಾಮವನ್ನು ಜಪಿಸಿದ. ಆ ನಾಮಬಲದುಂಡ ಹನುಮಾನ್ ಮತ್ತಷ್ಟು ಶಕ್ತಿಶಾಲಿಯಾದ. ಕೊನೆಗೆ ಕುಂಭಕರ್ಣನ ಅಹಂಕಾರ ಮುರಿಯುವಂತೆ ಭೀಕರ ಪ್ರಹಾರ ಮಾಡಿದ. ಆ ಕ್ಷಣದಲ್ಲಿ ದೇವತೆಗಳು ಆಕಾಶದಿಂದ ಪುಷ್ಪವೃಷ್ಟಿ ಮಾಡಿದರು. ಹನುಮಾನದ ಭಕ್ತಿ, ಶಕ್ತಿ ಮತ್ತು ಧರ್ಮದ ಜಯ ಯುದ್ಧಭೂಮಿಯಲ್ಲಿ ಸ್ಪಷ್ಟವಾಗಿ ಪ್ರಕಾಶಿಸಿತು.